ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದೇನಿದು ನಾವು ಬಸ್ ಸ್ಟಾಪಲ್ಲಿ ಏನು ಮಾಡ್ತಿದ್ವಿ ಅಂತ ಅಂದ್ಕೊಳ್ತಿದ್ರೆ, ನಾವಿವತ್ತು ಮಂಗಳೂರಿಂದ ನಮ್ಮೂರು ಬಾದಾಮಿಗೆ ಹೊರಡ್ತಾ ಇದ್ದೀವಿ. ನನ್ನ ಮಗಳು ನೋಡಿ ಎಷ್ಟೆಲ್ಲ ಕಾಟ ಕೊಡ್ತಿದ್ದಾಳೆ ಅಂತೇಳಿ. ಇನ್ನು ಮುಂದೆ ನಾನು ಮಾಡೋ ವೀಡಿಯೋಸ್ ಸ್ವಲ್ಪ ಬೇರೆ ಥರ ಇರುತ್ತೆ. ಅದು ಹೇಗಿರುತ್ತೆ ಇವತ್ತಿನ ವೀಡಿಯೋದಲ್ಲಿ ನೀವು ನೋಡ್ಬೋದು. ಅದು ಹೇಗಿದೆ ಅಂತೇಳಿ ನನಗೆ ನೀವೆಲ್ಲರೂ ಕಮೆಂಟ್ ಮಾಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಮೊದಲಿನ ಥರನೇ ವೀಡಿಯೋನು ಕೂಡ ನಾನು ಮಾಡ್ತೀನಿ. ನಾವು ಬಸ್ ಬರೋದಕ್ಕಿಂತ ಸ್ವಲ್ಪ ಬೇಗನೆ ನಾವು ಬಸ್ ಸ್ಟಾಪಲ್ಲಿ ಹೋಗಿ ಕಾಯ್ತಾ ಕೂತ್ಕೊಂಡಿದ್ವಿ. ಹಾಗಾಗಿ ನನ್ನ ಮಗಳಿಗೆ ಆ ಕಡೆ ಈ ಕಡೆ ಓಡಾಡಿ ಆಡಿ ಆಡಿ ಎಲ್ಲ ಸುಸ್ತಾಯಿತು, ನಿದ್ದೆ ಬರ್ತಿತ್ತು ಅಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಮಂಗಳೂರಿಂದ ಈಗ ಬಾದಾಮಿಗೆ ಬಂದಿದ್ದೀವಿ. ಇನ್ನು ಮುಂದೆ ಒಂದು ಹದಿನೈದು ದಿನ ನಮ್ಮ ಊರಲ್ಲಿ ನಾವು ಸುತ್ತಾಡುವಂಥ ಪ್ಲೇಸಸ್ ಮತ್ತು ನಾವು ಹೋಗುವಂಥ ಜಾತ್ರೆಗಳು, ಹಾಗೆ ನಾವೆಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಹದಿನೈದು ದಿನ ಅನ್ನೋದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಇವತ್ತಿನ ವಿಡಿಯೋಲಿ ಏನೇನಾಗುತ್ತೆ, ನಾನು ಏನೇನು ಮಾಡ್ತೀನಿ ಅಂತ ನೋಡೋಣ.
ಇದು ನಮ್ಮ ಮನೆಯ ಪುಟ್ಟ ಕಿಚನ್. ಇದು ನಮ್ಮ ಮನೆಯ ಪುಟ್ಟ ಕಿಚನ್ ಆಗಿರುತ್ತೆ. ಹಾಂ, ಇವತ್ತು ಬೆಳಗ್ಗೆ ತಿಂಡಿಗೆ ಏನು ಮಾಡೋಣ ಅಂದರೆ ಉಪ್ಪಿಟ್ಟು ಮಾಡೋಣ. ನಮ್ಮೂರಲ್ಲಿ ಹಬ್ಬ ಇರಲಿ, ಮದುವೆ ಇರಲಿ, ಏನೇ ಇರಲಿ, ಉಪ್ಪಿಟ್ಟೊಂದು ಕನ್ಫರ್ಮ್. ಉಪ್ಪಿಟ್ಟು ಬಿಟ್ಟು ಬೇರೆ ಮಾಡ್ತಾರೆ, ಆದರೆ ಉಪ್ಪಿಟ್ಟೆ ಫಸ್ಟ್ ಪ್ರಿಫರೆನ್ಸ್. ಓಕೆ, ಊರಿಗೆ ಬಂದು ಫಸ್ಟ್ ದಿನ ಉಪ್ಪಿಟ್ಟೆ ಮಾಡೋಣ. ಓಕೆ,
ಇದು ನಮ್ಮನೆ ದೇವ್ರ ಮನೆ. ಈ ದೇವ್ರ ಮನೆ ಈ ಸಂಧಿ ಏನಿದೆಯಲ್ಲ, ಈ ದೇವ್ರ ಮನೆ ಸಂಧಿ ಇದೆಯಲ್ಲ, ಇಲ್ಲಿ ಇಲ್ಲಿ ಈರುಳ್ಳಿ ನೆಟ್ಟಿದ್ದಾರೆ. ಫುಲ್ ಅಲ್ಲಿ ಫುಲ್ ಈರುಳ್ಳಿನೇ ಇಟ್ಬಿಟ್ಟಿದ್ದಾರೆ ಅವರು.
ತುಂಬಾ ಹೊಟ್ಟೆ ಹಸಿವಾಗಿತ್ತು. ಬಂದು ಫಸ್ಟ್ ಚಹಾ ಮಾಡಿ ಚಹಾನ ಕುಡಿದು ಆ ನಂತರ ಸ್ನಾನ ಮಾಡಿಕೊಂಡು ಈಗ ತಿಂಡಿ ಮಾಡ್ತಾಯಿದ್ದೀನಿ. ಅಜ್ಜಿ ಮೊಮ್ಮಗಳು ಇಬ್ಬರು ತರಕಾರಿ ತೊಗೊಂಡು ಬರ್ತೀನಿ ಅಂತೇಳಿ ಹೋಗಿದ್ದರು. ಆದರೆ ಅಲ್ಲಿ ತುಂಬಾ ತರಕಾರಿ ಇರಲಿಲ್ಲ ಅಂತೆ. ಹಾಗಾಗಿ ಅವರು ನಾಳೆ ಬರುತ್ತೆ ಅಂತ ಹೇಳಿದ್ರಂತೆ. ಹಾಗಾಗಿ ಇರೋ ತರಕಾರಿನೇ ಸ್ವಲ್ಪ ತೊಗೊಂಡು ಬಂದಿಟ್ಟಿದ್ದಾರೆ. ಅಜ್ಜಿ ಒಬ್ಬರೇ ಇರೋದ್ರಿಂದ ಅವ್ರೇನು ಜಾಸ್ತಿ ಏನು ಮಾಡ್ಕೊಂಡಿರೋದಿಲ್ಲ ಅಲ್ವ, ಹಾಗಾಗಿ ಚ ಮನೇಲಿ ತರಕಾರಿನೂ ಜಾಸ್ತಿ ಇರೋದಿಲ್ಲ. ಹಾಗೆ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮಾಡಿದ್ವಿ ಮತ್ತು ಪಲ್ಯ ಮಾಡಿದೆ. ಜಾಸ್ತಿ ನಮ್ಮೂರಲ್ಲೆಲ್ಲ ಇದ್ದರೆ ರೊಟ್ಟಿ ಪಲ್ಯನೇ ತಿಂತೀವಿ. ಅನ್ನ ಸಾರೆಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು, ಯಾಕಂದರೆ ಅಜ್ಜಿಗೆ ಅನ್ನ ರೈಸ್ ಊಟ ಮಾಡೋಕೆ ಅಷ್ಟು ಇಷ್ಟ ಆಗಲ್ಲ ಅಂತೇಳಿ. ಹಾಗೆ ನಮ್ಮ ಯಜಮಾನ್ರು ಊರಿಗೆ ಬರಬೇಕಾದ್ರೆ ಒಂದು ರೂಲ್ಸ್ ಕೂಡ ಹಾಕಿದ್ದಾರೆ. ಅವ್ರನ್ನ ತುಂಬಾ ಫ್ರೀಯಾಗಿ ಬಿಡಬೇಕಂತೆ ತಂದೆ ಮಗಳನ್ನ. ಅದು ತಿನ್ನಬೇಡಿ ಇದು ತಿನ್ನಬೇಡಿ ಅಂತೇಳಿ ಎಲ್ಲ ರೆಸ್ಟ್ರಿಕ್ಷನ್ ಹಾಕೋ ಹಾಗಿಲ್ಲ ಅಂತೇಳಿ ಇಲ್ಲಿಂದಲೇ ಬೇಕ್ರಿ ಐಟಮ್ ಎಲ್ಲ ಎಷ್ಟು ತೊಗೊಂಡು ಹೋಗಿದ್ದಾರೆ ನೋಡಿ ಅಲ್ಲಿ. ಒಟ್ಟಿನಲ್ಲಿ ಅವರಿಬ್ಬರಿಗೂ ಏನೂ ಹೇಳಬಾರ್ದಂತೆ, ಮಗಳಿಗೂ ಅವಳಿಗೂ ಓಕೆ ಅಂತೇಳಿ ನಾನು ಹೇಳಿದ್ದೀನಿ.
ಆ್ಯಕ್ಚುಲಿ ಏನಂದರೆ ಊರಲ್ಲಿ ಚಳಿ ಇಲ್ಲ, ತುಂಬಾ ಚಳಿ ಇಲ್ಲ ಅಲ್ಲ, ಚ ತುಂಬಾ ಏನು ಚಳಿ ಇಲ್ಲ, ಆದರೂ ಕೂಡ ಇದು ನೋಡಿ ತೆಂಗಿನೆಣ್ಣೆ. ನಾನು ಆಗ ಹೊರಗಡೆ ತೆಗ್ದೆ ಅಂತೇಳಿ ಸ್ವಲ್ಪ ನೀರಾಗಿದೆ, ಆದರೆ ನೋಡಿ ಗಟ್ಟಿ ಗಟ್ಟಿಯಾಗಿದೆ, ಕಾಣಿಸ್ತಿದೆಯಾ? ಚಳಿ ಇದೆ, ಬಟ್ ನಮಗೆ ಫೀಲ್ ಆಗ್ತಾಯಿಲ್ಲ ಅಷ್ಟೇ. ಆ್ಯಕ್ಚುಲಿ ಮೊನ್ನೆ ಈಗ ಎರಡು ಮೂರು ದಿನದಿಂದ ಮಾತ್ರನೇ ಚಳಿ ಇಲ್ಲ ಅಂತೆ, ಅದಕ್ಕಿಂತ ಮುಂಚೆ ಚಳಿ ಇತ್ತು. ಓಕೆ, ಚಳಿ ಇತ್ತಂತೆ. ಈಗ ಎರಡು ಮೂರು ದಿನ ಮೋಡ ಎಲ್ಲ ಆಗಿ ಸ್ವಲ್ಪ ಮಳೆ ಕಡಿಮೆ, ಮಳೆ ಆಗಿ ಸ್ವಲ್ಪ ಹನಿ ಹನಿ ಆಗಿರೋದ್ರಿಂದ ಚಳಿ ಇಲ್ಲ. ನೋಡೋಣ, ಇನ್ನೂ ಎಷ್ಟು ದಿನ ಇರ್ತೀವಲ್ವ, ಚಳಿ ಜಾಸ್ತಿ ಆಗುತ್ತಾ ಏನೋ ನೋಡೋಣ. ಇಲ್ಲಿ ನೋಡಿ, ಆಗ ಇದು ಕಾಣಿಸ್ತಿದೆಯಲ್ಲ, ಇದು ನಮ್ಮ ಅಜ್ಜಿನೇ ಅವ್ರ ಕೈಯಾರೆ ಮಾಡಿರೋದು. ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಥರದವ್ರು ಬೇಕಾದಷ್ಟು ಮಾಡಿದ್ದಾರೆ, ತುಂಬಾ ಚೆನ್ನ ಚೆನ್ನಾಗಿ. ಅದರಲ್ಲೂ ಇನ್ನೂ ಒಂದಿತ್ತು, ಅದು ಕರ್ಟನ್ ಥರ, ಅದರಲ್ಲೂ ಎಲ್ಲ ಲಕ್ಷ್ಮೀ ದೇವಿ, ಗಣೇಶ ಎಲ್ಲ ಬಿಡಿಸಿದ್ರು. ತುಂಬಾ ಚೆನ್ನಾಗಿ ಕಾಣಿಸುತ್ತಲ್ಲ. ಈ ಥರ ತುಂಬಾ ಇದೆ ಹಬ್ಬದ ಸೀಸನಲ್ಲಿ, ಆ ಬಾಗಿಲಿಗೊಂದು ಆ ಬಾಗಿಲಿಗೊಂದು ಅಂತೇಳಿ ಎಲ್ಲ ಕಡೆ ಹಾಕಿರ್ತಾರೆ. ಬಟ್ ಈಗ ಇದೊಂದೇ ಇದೆ, ಅವರೆಲ್ಲ ತೆಗೆದಿಟ್ಬಿಟ್ಟಿದ್ದಾರೆ. ಇದು ನೋಡಿ, ಇದನ್ನು ಮುಂಚೆ ಎಲ್ಲ ಯೂಸ್ ಮಾಡ್ತಾಯಿದ್ರು, ಇದು ನಮ್ಮ ಮನೇಲಿ ಈಗಲೂ ಇದೆ. ಆ್ಯಕ್ಚುಲಿ ಇದನ್ನು ಹಾಗೆ ಸುಮ್ಮನೆ ಇಲ್ಲಿ ಹಾಕಿರೋದು, ಬಟ್ ಇದೀಗ ಶೋ ಪೀಸಸ್ ಪೀಸ್ ಥರ ಆಗಿಬಿಟ್ಟಿದೆ. ಯಾರಿಗೆಲ್ಲ ನಾವು ನಾವು ಚಿಕ್ಕವರಿರ್ಬೇಕಾದ್ರೆ ಇದನ್ನೆಲ್ಲ ನೋಡಿಲ್ಲ, ಆ್ಯಕ್ಚುಲಿ ನಾವು ಯೂಸು ಮಾಡಿಲ್ಲ. ಮುಂಚೆ ಎಲ್ಲ ಯೂಸ್ ಮಾಡ್ತಾಯಿದ್ರು ಹಳ್ಳಿ ಕಡೆ ಎಲ್ಲ. ಹೇಗಿದೆ ನೋಡಿ, ಇದನ್ನು ಯೂಸ್ ಮಾಡೋದು ಎಲ್ಲ ಏನೇನೋ ಇದೆ, ಏನೇನೋ ಮಾಡ್ತಾರೆ ಇದಕ್ಕೆ. ಅದು ನಂಗೆ ಯೂಸ್ ಮಾಡೋದು ಕೂಡ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲಿ ದೀಪ ಉರಿಯುತ್ತೆ ಅನ್ನೋದು ಮಾತ್ರ ಗೊತ್ತು. ಸುಮ್ಮನೆ ಹಾಗೆ ಇಲ್ಲಿ ಹಾಕಿದ್ದೀವಿ ನಮ್ಮ ರೂಮಲ್ಲಿ. ಇನ್ನೂ ಒಂಥರ
ನೋಡಿ ಇಲ್ಲೊಂದಿದೆ, ಆಗಲೇ ಹೇಳ್ದಲ್ಲ ಅದೇ ಥರ ಇದು ಕೂಡ ದೀಪ ದೀಪನೇ. ಇದನ್ನು ಕೂಡ ಜಾತ್ರೆಯಲ್ಲೆಲ್ಲ ಬಳಸ್ತಿದ್ರು ಅನ್ಸುತ್ತೆ, ಫಂಕ್ಷನ್ಗಳಲ್ಲೆಲ್ಲ. ಇದೊಂದೆರಡಿದೆ ನಮ್ಮ ಮನೇಲಿ, ಥರ ಹಳೆಯ ಕಾಲದ ವಸ್ತುಗಳ ಥರ. ಬಿಸಾಡೋಕೆ ಮನಸ್ಸಿಲ್ಲ, ಹಾಗಾಗಿ ಹಂಗೆ ಇಟ್ಕೊಂಡಿದ್ದೀನಿ.
ಇವತ್ತಿನ ದಿನದಲ್ಲಿ ಏನೂ ಹೆಚ್ಚಾಗಿ ಏನೂ ಮಾಡಿಲ್ಲ. ಬರೋದು, ಮನೆ ಕೆಲಸ ಮಾಡೋದು, ಅಡುಗೆ ಮಾಡ್ಕೊಂಡ್ವಿ, ಊಟ ಮಾಡಿದ್ವಿ, ಸಂಜೆ ಆಯಿತು. ಅಡುಗೆಗೆ ಏನಿಲ್ಲ, ಆಲ್ರೆಡಿ ಬೆಳೆ ಮಧ್ಯಾಹ್ನ ಬೆಳಿಗ್ಗೆನೇ ಮಾಡಿಟ್ಟಿದ್ದೆ ಅಲ್ವಾ, ಅನ್ನ ಇದೆ, ಸಾರಿದೆ, ಮೊಳಕೆ ಕಾಳು ಮೊಳಕೆ ಕಾಳು ಮೊಳಕೆ ಕಾಳು ಮಡಿಕೆ ಕಾಳಿನ ಪಲ್ಯ ಇದೆ, ಹಾಗೆ ರೊಟ್ಟಿ ಮಾಡಿದ್ದಾರೆ ಅಜ್ಜಿ. ಸ್ವಲ್ಪ ಸೊಪ್ಪಿದೆ, ಸೊಪ್ಪಿನ ಪಲ್ಯ ಆದರೆ ಮಾಡೋಣ, ಇಲ್ಲ ಅಂದರೆ ಇಲ್ಲ. ಈಗ ದೀಪ ಇಡಬೇಕು, ದೀಪ ಹಚ್ಚಬೇಕು, ದೀಪ ಹಚ್ಚೋಣ. ಓಕೆ.
ಆ್ಯಕ್ಚುಲಿ ಈ ಸಲ ಸ್ವಲ್ಪ ವೀಡಿಯೋನ ನಾನೇ ಕ್ಯಾಮ್ರಾ ಮುಂದೆ ಹಿಡ್ಕೊಂಡು ಎಲ್ಲ ಮಾತಾಡ್ತಿದ್ದೀನಿ. ಇದು ನಿಮಗೆ ಹೇಗೆ ಅನಿಸುತ್ತೆ ಅಂತೇಳಿ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಯಾಕಂದರೆ ಈ ಥರ ವೀಡಿಯೋ ಮಾಡಿದರೂ ಕರೆಕ್ಟ್ ನಿಮ್ಗೆ ನೋಡೋರಿಗೆ ಚೆನ್ನಾಗಿ ಅನಿಸುತ್ತಾ ಅಂತೇಳಿ ನನಗೆ ಹೇಳಿ. ಯಾಕಂದರೆ ನಾನು ಫಸ್ಟ್ ಟೈಮ್ ಅಲ್ವಾ ಈ ಥರ ಮಾಡಿರೋದು. ಅದು ಊರಿಗೆ ಹೋಗಿ ಮೊದಲನೇ ದಿನ ಆಗಿರೋದ್ರಿಂದ ರಾತ್ರಿ ಎಲ್ಲ ಟ್ರಾವೆಲ್ ಮಾಡಿರ್ತೀವಿ ಅಂತೇಳಿ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ಹೊರಗಡೆ ಎಲ್ಲೂ ಹೋಗಿಲ್ಲ. ಹೋಗಬೇಕು ಅಂತೇಳಿ ಪ್ಲ್ಯಾನ್ ಮಾಡಿದರೆ ಮಾತ್ರ ನಾವು ಊರಲ್ಲಿದ್ದಾಗ ಹೊರಗಡೆ ಹೋಗೋದು, ಇಲ್ಲಾಂದರೆ ಮನೆಯಲ್ಲೇ ಇರ್ತೀವಿ. ಹೆಚ್ಚಾಗಿ ಹೊರಗಡೆ ಸುತ್ತಾಡೋದು ಎಲ್ಲ ಮಾಡೋದಿಲ್ಲ, ಯಾಕಂದರೆ ಹುಷಾರು ತಪ್ತೀವಿ ನಾವೇ ಅಂತೇಳಿ. ಹಾಗೆ ನಮ್ಮ ಅಪ್ಪು ಮೂವಿ ಇತ್ತು, ಹಾಗೆ ನೋಡ್ತಾ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ನನ್ನ ದಿನ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.